ಜನರ ಪರಿಸ್ಥಿತಿ, ಆ ಸ್ಥಿತಿಗತಿಗಳೆಲ್ಲ ನೋಡಿದಾಗ ಹೇಗನ್ಸುತ್ತೆ?
ಇದು ತುಂಬ ಕಷ್ಟದ ಪ್ರಶ್ನೆ ಉತ್ತರ ಕೊಡೋದು.
ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರ್ತೇವೆ ಅಂತೇಳಿ ನೀವು ಹೊರಟಿದ್ರಲ್ಲ, ಇದು ಪವಾಡ ನಿರೀಕ್ಷೆ ಮಾಡಿಯೋ ಅಥವಾ ನಮ್ಮದೊಂದು ಪ್ರಯತ್ನ ಇರಲಿ ಅಂತ?
ಈಗ ಸಿದ್ದರಾಮಯ್ಯ, ಯಡಿಯೂರಪ್ಪ, DK Shivakumar ಥರದವರು ನಾವು ಭ್ರಷ್ಟಾಚಾರ ವಿರೋಧಿಗಳು ಅಂದರೆ ನಂಬೋದಿಕ್ಕಾಗುತ್ತಾ?
ಅಂದರೆ ರವಿಕೃಷ್ಣಾ ರೆಡ್ಡಿ ಅವರು ತಲೆಗೆ ಟೋಪಿ ಹಾಕೊಂಡು ಕೈಗೆ ಲಾಠಿ ಹಿಡ್ಕೊಂಡು ಅಧಿಕಾರಶಾಹಿಯನ್ನು ಅವರು ಬೆದರಿಸಕ್ಕೆ ಹೊರಟಿದ್ದಾರೆ, ಪ್ರಚಾರ ತಗೊಳಕ್ಕೆ ಹೊರಟಿದ್ದಾರೆ.
ಈ 2026 ಜನವರಿ 26 ಕೇಳಿದೀನಿ, ಬಾಯಲ್ಲಿ ಸೀಟಿ ಕೈಯಲ್ಲಿ ಲಾಠಿ ಅಂತ. ಅರೆಸ್ಟ್.
ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅವ್ರು ನೋಡ್ಕೊಳ್ತಾರೆ. ನೀವು ಯಾಕೆ ಮಾಡ್ತೀರಾ ಕೆಲಸನ?
ಅವರು ನಮ್ಮ ಕೂಲಿಗಳು, ನಮ್ಮ ಸಂಬಳದಲ್ಲಿ ಬದುಕ್ತಿರುವಂತ ಕೂಲಿಗಳು.
ದೂರು ಕೊಡಿ. ಅಲ್ಲ, ನೀವು ಅಧಿಕಾರಿಶಾಹಿ ವಿರುದ್ಧ ತಿರುಗಿ ಬೀಳ್ತೀರಿ, ಆದ್ರೆ ಪೊಲೀಸ್ನವರು ಇನ್ಯಾರ್ದೋ ಆದೇಶವನ್ನು ಕಾಯಬೇಕಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕಲ್ಲ ನೀವು.
ಯಾಕೆ ಅರ್ಥ ಮಾಡ್ಕೊಳ್ಳೋ ದರ್ದು ನನಗೇನಿದೆ? ಸಂಬಳ ತಗೊಳ್ತಿರೋ ನಾವನು ಸಂವಿಧಾನದ ಮೇಲೆ ಆಣೆ ಇಟ್ಟು ಏನು 50,000 ಲಕ್ಷ ರೂಪಾಯಿ ಸಂಬಳ ತಗೊಳ್ತಿರೋ ಕುನ್ನಿ ಯಾವುದು?
ಇದೇ ಗತ್ತಲ್ಲೇ ಒಬ್ಬ ಶಾಸಕನನ್ನು, ಒಬ್ಬ ಸಚಿವನನ್ನು, ಮುಖ್ಯಮಂತ್ರಿಯನ್ನು ಪ್ರಶ್ನೆ ಮಾಡಿ ಸ್ವಾಮಿ.
ಒಳ್ಳೆ ಪ್ರಶ್ನೆ. ನಾವು ಯಾವನ ವಿರುದ್ಧ ಹೋಗಿ ಹೋರಾಟ ಮಾಡ್ತಿದ್ವೋ ಅವನಿಗೇನೆ ಅವನ ಹಣ ತಗೊಂಡು ಎಂಡ ಕುಡಿದು ಜಾತಿ ನೋಡ್ಕೊಂಡು ಗೆಲ್ಲಿಸ್ತಿರೋವಾಗ ನಾವು ಹೆಂಗೆ ಬೆಂಬಲಿಸೋದು?
ಭ್ರಷ್ಟತೆಯನ್ನ ಬಯಲು ಮಾಡುವಂತ ಈ ಲೋಕಾಯುಕ್ತ ಸಂಸ್ಥೆ ಈಗ ಬಯಲಾಗ್ತಾ ಇದೆ.
ಲೋಕಾಯುಕ್ತ ಕೆಟ್ಟೋಗಿ 10 ವರ್ಷ ಆಯಿತು. ಎಲ್ಲರೂ ಕಳ್ಳರ ಇರೋವಾಗ ನಾವು ಕಳ್ತನ ಆಗ್ತಾ ಇದೆ ಅಂತ ಮಾತಾಡುವಂಥ ಅಗತ್ಯ ಏನಿದೆ ಅನ್ನುವಂಥ ಸ್ಥಿತಿ. ಪ್ರಜಾಪ್ರಭುತ್ವಕ್ಕಿಂತ ಶ್ರೇಷ್ಠವಾದ ಉತ್ತಮವಾದದ್ದು ಯಾವುದೂ ಇಲ್ಲ, ಕಾಪಾಡ್ಕೊಳ್ರಯ್ಯ ಅಂತಷ್ಟೇ ನಾನು ಕೇಳ್ಕೊಳ್ಳಿ.
ಕರೆಕ್ಟ್.